ನಮಸ್ಕಾರ, ನಾನು ಪೂರ್ಣಿಮಾ ಹಿರೇಮಠ್. vijayanagara ಜಿಲ್ಲೆ ಹೂವಿನಹಡಗಲಿ ತಾಲೂಕು uttangi ಗ್ರಾಮದ ಶ್ರೀ ಶಿವಶಂಕರ ಸ್ವಾಮಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇಂದು ಅದ್ದೂರಿಯಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಬೆಳಗ್ಗೆ ಎಂಟು ಗಂಟೆಗೆ ಸರಿಯಾಗಿ ಎಸ್ಡಿಎಂಸಿ ಅಧ್ಯಕ್ಷರಾದ ಪಿ ಕೊಟ್ರೇಶ್ ರವರು ಎಲ್ಲಾ ಎಸ್ಡಿಎಂಸಿ ಸದಸ್ಯರೊಂದಿಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಸಿಕೊಟ್ಟರು. ಕಾರ್ಯಕ್ರಮವನ್ನು ನಾಗರಾಜ್ ದೈಹಿಕ ಶಿಕ್ಷಣ ಶಿಕ್ಷಕರು ನೆರವೇರಿಸಿಕೊಟ್ಟರು. ಸಿಡಿಸಿ ಅಧ್ಯಕ್ಷರಾದ ಹನುಮಂತಪ್ಪ ಕೆಜಿ ಮತ್ತು ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಪ್ರೌಢಶಾಲೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ನಂತರ ಪಿಯು ಕಾಲೇಜು ಆವರಣ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮುಗಿಸಿ ಪ್ರಭಾತ್ ಪೇರಿಯೊಂದಿಗೆ ಶಾಲೆಗೆ ಮರಳಿ ಉಪಹಾರದ ನಂತರ ಪುನಃ ವಿಶೇಷ ಕಾರ್ಯಕ್ರಮ ಆರಂಭವಾಯಿತು. ಬಾಲಕಿಯರ ಪ್ರಾರ್ಥನೆ ಗೀತೆಯೊಂದಿಗೆ ಆರಂಭವಾದ ಕಾರ್ಯಕ್ರಮದಲ್ಲಿ ಎನ್ ಕೊಟ್ರೇಶ್ ಶಿಕ್ಷಕರು ಸ್ವಾಗತಿಸಿದರು. ವೇದಿಕೆ ಮೇಲೆ ಎಸ್ಡಿಎಂಸಿ ಅಧ್ಯಕ್ಷರಾದ ಆರ್ ಕೊಟ್ರೇಶ್ ಮತ್ತು ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಗುಡೇಕೋಟೆ ಬಸವರಾಜ್ ಶಿಕ್ಷಕರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಗೀತಾ ಕುಂಟನ್ಗೌಡ್ರ್ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ ನೀಲಮ್ಮ ಯಲ್ಲಪ್ಪ ಹಾಜರಿದ್ದರು. ಶಾಲೆಯ ಮುಖ್ಯ ಗುರುಗಳಾದ ಜಿ ಮಂಜುನಾಥ್ ಪ್ರಾಸ್ತಾವಿಕ ನುಡಿಯಲ್ಲಿ ಶಾಲೆಯ ವಾರ್ಷಿಕ ಶೈಕ್ಷಣಿಕ ಪ್ರಗತಿಯನ್ನು ಕುರಿತು ಮಾತನಾಡಿದರು. ನಂತರ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಮಕ್ಕಳಿಂದ ಸ್ವಾತಂತ್ರ್ಯೋತ್ಸವದ ಕುರಿತು ಭಾಷಣ ಕಾರ್ಯಕ್ರಮ ಮತ್ತು ಬಸವರಾಜ್ ಸರ್ ಮಾತನಾಡಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಾದ ಸಿ ಎಸ್ ಗೌರಮ್ಮ ಪ್ರಥಮ, ಯಾತದ್ ಭಾವನಾ ದ್ವಿತೀಯ, ಕವನ ಬಿ ತೃತೀಯ ಅವರಿಗೆ ಹಾಗೂ ಭಾಷಾವಾರು ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ uttangi ಗ್ರಾಮದ ದಾನಿಗಳು ನೀಡಿದ ಠೇವಣಿಗಳಿಂದ ಬಂದ ಬಡ್ಡಿ ಹಣ ಹಾಗೂ ಹಳ್ಳಿ ಶಿವಕುಮಾರ್ ನೀಡಿದ ಹಣದಿಂದ ನಗದು ಬಹುಮಾನವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಹೇಶ್ವರಪ್ಪ, ಮಲ್ಲನ್ಗೌಡ್, ಗುರುಬಸವರಾಜ್, ನಾಗರಾಜ್ ಎಂ, ಕುಸುಮ ಮತ್ತು ಶಾರದಾ ಮೇಡಂ ಇತರ ಶಿಕ್ಷಕರು ಹಾಜರಿದ್ದರು. ದಾನಿಗಳಾದ ಯೋಗೇಶ್ವರ್ ಗೌಡ್ರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಂಟು, ಒಂಬತ್ತು, ಹತ್ತನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಟಿಎಂ ಕುಸುಮ, ಶಾರದಮ್ಮ, ಜಿ ರಕ್ಷಿತಾ, ಸುನೀತಾ ಶಿಕ್ಷಕರು ಹಾಜರಿದ್ದರು. ನಂತರ ರಾಷ್ಟ್ರೀಯ ಭಾವೈಕ್ಯತಾ ಗೀತ ಗಾಯನ ಹಾಗೂ ನೃತ್ಯಗಳನ್ನು ಮುದ್ದು ಮಕ್ಕಳಿಂದ ಸುಂದರವಾಗಿ ಮೂಡಿಬಂದವು. ಈ ಸಂದರ್ಭದಲ್ಲಿ ಬಿಎಡ್ ಪ್ರಶಿಕ್ಷಣಾರ್ಥಿಗಳಾದ ದಿವ್ಯಾ, ಕೊಟ್ರಮ್ಮ, ಮಂಜುಳಾ, ರಾಕೇಶ್ ಗೀತೆಗಳು ಮತ್ತು ನೃತ್ಯ ಸಂಯೋಜನೆ ಮಾಡಿ ಸಹಕರಿಸಿದರು. ಅಡುಗೆ ಸಿಬ್ಬಂದಿಗಳಾದ ಸುನೀತಾ, ಗೌರಮ್ಮ, ದೇವಿರಮ್ಮ, ಹುಲಿಗೆಮ್ಮ ಹಾಜರಿದ್ದರು. ಅಪಾರ ಸಂಖ್ಯೆಯಲ್ಲಿ ಪೋಷಕರು ಮತ್ತು ಪ್ರೇಕ್ಷಕರು ಈ ಕಾರ್ಯಕ್ರಮದಲ್ಲಿ ಬಹಳ ಅದ್ಧೂರಿಯಿಂದ ನಡೆಸಿಕೊಟ್ಟು ಯಶಸ್ವಿಗೊಳಿಸಿದರು. ವರದಿ ಮಂಜುನಾಥ್ ಕೆ uttangi.
ಇವರ ಸ್ವಾತಂತ್ರ್ಯವನ್ನು ಗಿಟ್ಟಿಸಿಕೊಳ್ಳುವ ತನಕ ಹೋರಾಟ ಮಾಡಿದ ಹೋರಾಟಗಾರರಲ್ಲಿ ಚಂದ್ರಶೇಖರ್ ಆಜಾದ್ ಅವರು ಈ ರೀತಿ ಯುವ ಜನತೆಯನ್ನು ಹುರಿದುಂಬಿಸಿದ್ದಾರೆ. ನಿಮ್ಮ ದೇಹದಲ್ಲಿರುವ ರಕ್ತದಲ್ಲಿ ಕ್ರೋಧ ಇಲ್ಲವಾದರೆ ಅದು ರಕ್ತವಲ್ಲ, ಕೇವಲ ನರಗಳಲ್ಲಿ ಹರಿಯುತ್ತಿರುವ ನೀರಷ್ಟೇ. ಯುವ ಜನತೆಯು ತಾಯ್ನಾಡಿಗಾಗಿ ಸೇವೆ ಸಲ್ಲಿಸುವುದಿಲ್ಲ ಎಂದಾದರೆ ಅವರಲ್ಲಿ ಚೈತನ್ಯ ಇದ್ದು ಏನು ಪ್ರಯೋಜನ? ಇವತ್ತಿನ ಸುವರ್ಣ ದಿನಕ್ಕೆ ಕಾರಣರಾದ ಎಲ್ಲ ನನ್ನ ಮಹನೀಯರಿಗೂ ನನ್ನ ಶತಕೋಟಿ ನಮನಗಳನ್ನು ತಿಳಿಸುತ್ತಾ, ಹಲವಾರು ತ್ಯಾಗ ಬಲಿದಾನದ ದಿನದ ಸಂಭ್ರಮಕ್ಕೆ ಸಾಕ್ಷಿಯಾದ ಈ ವೇದಿಕೆಯನ್ನು ಅಲಂಕರಿಸಿರುವ ನನ್ನೆಲ್ಲ ಪೂಜ್ಯ ಗುರುವೃಂದದವರಿಗೂ ಹಾಗೂ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ನಾನು ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಮಾತನಾಡಲು ಇಚ್ಛಿಸುತ್ತಿದ್ದೇನೆ. ಸುಮಾರು ಎರಡು ಶತಮಾನಗಳ ಕಾಲ ಬ್ರಿಟಿಷರು ನಮ್ಮನ್ನು ಆಳಿದ್ದರು. ಈ ದಬ್ಬಾಳಿಕೆಗಾರರಿಂದ ನಮ್ಮ ದೇಶದ ನಾಗರಿಕರು ಅನೇಕ ತೊಂದರೆಗಳನ್ನು ಅನುಭವಿಸಿದರು. ನಾವು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡುತ್ತೇವೆ.
seventy-ninth Independence Day. We should always proud to be an Indian. Uh, we should never forget the sacrifices of uh, freedom fighters such as Mahatma Gandhi, Sardar Vallabhbhai Patel, Bhagat Singh, Chandrasekhar Azad, Kittur Rani Chennamma, Onake Obavva, and then millions of them never we are now the whose names are not now. India fought the India free from the British rule. Because the struggles and hard work, we are happy to the happy to freedom.
ಶಾಂತ ಚಿತ್ತರಾಗಿ ಕಾರ್ಯಕ್ರಮದ ಕಡೆಗೆ ಗಮನ ಕೊಡಬೇಕು. ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಆಸೀನರಾದಂತಹ ಹಿರಿಯರಾದಂತಹ ಶಿಕ್ಷಣ ಪ್ರೇಮಿಗಳಾದಂತಹ ಗುಡೇಕೋಟೆ ಬಸವರಾಜ ಸರ್ ಅವರೇ ಹಾಗೂ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಋಣದ ಕೊಟ್ರೇಶ್ ಅವರೇ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ದಯಾನಂದ ಗೌಡ ಅವರೇ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯನಿಯವರೇ ಹಾಗೂ ವೇದಿಕೆಯ ಮೇಲಿದ್ದಂತಹ ಕ್ರಿಯಾಶೀಲ ಎಸ್ ಡಿ ಎಂ ಸಿ ಸದಸ್ಯರೇ ಹಾಗೂ ಸದಸ್ಯಣಿಯರೇ ಹಾಗೂ ಗ್ರಾಮದ ಎಲ್ಲ ಗ್ರಾಮಸ್ಥರೇ ಹಾಗೂ ಮತ್ತು ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ವಿದ್ಯಾರ್ಥಿಗಳು ಏಯ್ತ್. ಯಾರ ಅವನ್ ಗಲಾಟೆ ಮಾಡೋನಲ್ಲಿ? ಕಾರ್ಯಕ್ರಮ ನಿಮ್ದೇ ಇದು. ಒಂದು ಸಭೆ ಮಾಡ್ತೀವಿ ಹಾಗೂ ಪೋಷಕರ ಸಭೆ ಮಾಡ್ತೀವಿ. ಪೋಷಕರ ಸಭೆ ಮಾಡಿದಾಗ ಮಕ್ಳಿಗೆ ತಿಳಿಸಿದ್ರೆ ಮಕ್ಕಳು ನಿಮ್ಗೆ ತಿಳಿಸೋದೇ ಇಲ್ಲ ಪೋಷಕರ ಸಭೆ ಇದೆ ಅಂತೇಳಿ. ಹಾಗಾಗಿ ನಿಮಗೆ ಪೋಷಕರಿಗೆ ಗೊತ್ತೇ ಆಗಲ್ಲ ಸಭೆ ನಡೆದಿದೆ ಇಲ್ಲ ಅಂತ ಹೇಳಿ ಅಂಶ. ಯಾಕಂದ್ರೆ ಮಕ್ಕಳು ಏನ್ ಮಾಡ್ತಾರೆ, ಬಂದ್ರೆ ನಮ್ಮ ತಂದೆ ತಾಯಿಗಳು ಬರೀ ಶಿಕ್ಷಕರು ನಮ್ಮ ತಪ್ಪನ್ನೇ ಹೇಳ್ತಾರೆ ಅಂತ ಹೇಳಿ ಮನೋಭಾವನೆಯನ್ನ ವ್ಯಕ್ತಪಡಿಸ್ತಾರೆ. ಇದು ತಪ್ಪು ಹೇಳಿದಾಗ ಮಾತ್ರ ನಿಮ್ಮಲ್ಲಿ ಬದಲಾವಣೆಯನ್ನ ಕಾಣ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಪ್ರತಿ ಸಲಿನೂ ಕೂಡ ನಮ್ಮ ಶಾಲೆ ತಾಲೂಕಿಗೆ ಹಾಗೂ ಜಿಲ್ಲೆಗೆ ವಿಭಿನ್ನ ರೀತಿಯಾದಂತ ಒಂದು ಕಳಸವನ್ನು ಹೊಂದಿರ್ತದೆ. ಯಾವಾಗಲೂ ಕೂಡ ಅಧಿಕಾರಿ ವರ್ಗದಲ್ಲಿ ನಮ್ಮ uttangi ಸರ್ಕಾರಿ ಪ್ರೌಢಶಾಲೆಯ ಬಗ್ಗೆ ವಿಶೇಷವಾದಂತ ಒಂದು ಅಭಿಮಾನ. ಯಾಕಂದ್ರೆ ಯಾವಾಗ್ಲೂ ಕೂಡ ನಾವು ಬಿಟ್ಕೊಟ್ಟಿಲ್ಲ, ನಮ್ಮ ಶಾಲೆ ರಿಸಲ್ಟ್ ಅನ್ನ ಯಾವಾಗ್ಲೂ ಕೂಡ ಬಿಟ್ಕೊಟ್ಟಿಲ್ಲ. ಅಷ್ಟು ರಿಸಲ್ಟ್ ಬರ್ತಾ ಇದೆ. ಅದಕ್ಕೆ ಕಾರಣ ಈ ಊರಿನ ಗ್ರಾಮಸ್ಥರು, ಪೋಷಕರು ಹಾಗೂ ಆ ವಿದ್ಯಾರ್ಥಿಗಳು. ಅವ್ರಿಗೆ ವಿದ್ಯಾರ್ಥಿಗಳು ಎಷ್ಟು ಎಫರ್ಟ್ ಹಾಕ್ತಾರೋ ಅಷ್ಟು ಶಾಲೆ ಫಲಿತಾಂಶಗಳು ಬರ್ಲಿಕ್ಕೆ ಸಹಾಯ ಆಗತ್ತೆ. ನಾವು ಶಿಕ್ಷಕರು ಎಲ್ಲಾ ಎಲ್ಲಾ ಶಿಕ್ಷಕರು ಪಾಠ ಮಾಡ್ತಾರೆ, ಎಲ್ಲಾ ಶಿಕ್ಷಕರು ಮಾರ್ಗದರ್ಶನ ಮಾಡ್ತಾರೆ. ಆದ್ರೆ ಮನೆಯಲ್ಲಿ ಕ ಪೋಷಕರು ಕೂಡ ಕಾಳಜಿಯನ್ನ ವಹಿಸಿದ್ರೆ ಮಾತ್ರ ಮಕ್ಕಳಲ್ಲಿ ಬದಲಾವಣೆಯನ್ನ ಕಾಣಲಿಕ್ಕೆ ಸಾಧ್ಯ. ಈಗ ನಮಗೆ ಒಂದು ಅನಿಸಿಕೆ ಪ್ರಕಾರ ಒಟ್ಟು ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಸತತ ಹನ್ನೊಂದು ಲ್ಯಾಪ್ಟಾಪ್ ಗಳನ್ನ ಪಡೆದಿದೆ ನಮ್ಮ ಶಾಲೆ. ಹನ್ನೊಂದು ಲ್ಯಾಪ್ಟಾಪ್ ಪಡೆದಿರೋ ಶಾಲೆ ಕರ್ನಾಟಕದಲ್ಲಿ ಇಲ್ಲ ಅಂತ ಒಂದು ಶಾಲೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಆಗಿದೆ. ಇದೇ ರೀತಿ ಮಕ್ಕಳು ಇನ್ನೂ ಕೂಡ ಯಾವುದೇ ಕಾರಣಕ್ಕೂ ಆ ಒಂದು ಹೆಸರನ್ನ ಅಳಿಸ್ತೇನೆ, ಆ ಹೆಸರು ಇನ್ನೂ ಕೂಡ ಹೆಚ್ಚಿಗೆ ಆಗ್ತಾ ಹೋಗ್ಲಿ ಎನ್ನುವಂತ ಅಂಶವನ್ನ ಹೇಳ್ತಾ, ನನಗೆ ಇನ್ನೂ ಕೂಡ ವಿದ್ಯಾರ್ಥಿಗಳು ಎಲ್ಲ ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಯಾರಾಗಿದ್ದಾರೆ. ಹಾಗಾಗಿ ಜಾಸ್ತಿ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರನ್ನ ಹಾಗೂ ಪೋಷಕರನ್ನ ಹಾಗೂ ಮುದ್ದು ವಿದ್ಯಾರ್ಥಿಗಳನ್ನ ವಂದಿಸ್ತಾ ನಾನು ಮಾತಾ ಮುಗಿಸ್ತೀನಿ. ಜೈ ಹಿಂದ್.
ಇದುವರೆಗೂ ಒಂದು ವರ್ಷದ ವಾರ್ಷಿಕ ಪ್ರಗತಿ ನೋಟವನ್ನ ಈ ಒಂದು ವೇದಿಕೆ ಮೂಲಕ ಹಂಚಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯ ಮಂಜುನಾಥ್ ಶಿಕ್ಷಕರಿಗೆ, ಮುಖ್ಯ ಗುರುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಆತ್ಮೀಯರೇ, ಇಲ್ಲಿ ಸುಮಾರು ಜನ ಪೋಷಕರು ಬಂದಿದ್ದಾರೆ. ಈಗಾಗಲೇ ಅವರು ಸೂಚ್ಯವಾಗಿ ಹೇಳಿದಂತೆ ಈ ಬಾಲಕಿಯರಿಗಿಂತ ಬಾಲಕರು ಓದಿನಲ್ಲಿ ತುಂಬಾ ಹಿಂದುಳಿದಿರುವಂತದ್ದು ಎಲ್ಲಾ ಶಿಕ್ಷಕರ ಗಮನಕ್ಕೂ ಬಂದಿರತಕ್ಕಂಥದ್ದು.
Figure. First of all, I wish you all a very happy Independence Day. Today, fifteenth August, we are celebrating seventy-ninth Independence Day of our country. On fifteenth August nineteen forty-seven, India got freedom from the British rule. This day remained as the sacrifice of our great freedom fighters whose efforts of the nation. Great freedom fighters like Mahatma Gandhiji, Subhash Chandra Bose, Lal Bahadur Shastri, Bhagat Singh and others for fight for the independence of India and others. Let
phone ಮಾಡಿ ಅವರನ್ನ ವಿಚಾರಿಸಿದಾಗ ಈ ಬಾಲಕರ ಓದುವಿಕೆ ತುಂಬಾ ಕಡಿಮೆ ಹಂತದಲ್ಲಿರ್ತಕ್ಕಂಥದ್ದು ನಮಗೆ ಬಹಳಷ್ಟು ದುಃಖವನ್ನು ತಂದಿರ್ತಕ್ಕಂಥ ಸಂಗತಿ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಈ ಬಾಲಕರಲ್ಲಿ ಹೆಚ್ಚಿನ ಓದನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಎಸ್ಪೆಷಲಿ uttangi ಗ್ರಾಮದಲ್ಲಿ ಬಾಲಕಿಯರದೇ ಮೇಲುಗೈ. ಹಾಗಾಗಿ ದಯಮಾಡಿ ಎಲ್ಲಾ ಪೋಷಕರು ತಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಯತ್ತ ಗಮನ ಕೊಡಬೇಕು. ಶಾಲೆಗೆ ಬಂದು ನೀವು ಅವರ ಶೈಕ್ಷಣಿಕ ಕುಂದುಕೊರತೆಗಳನ್ನು ವಿಚಾರಿಸಿಕೊಂಡು ನಮ್ಮ ಶಾಲೆಯ ಶೈಕ್ಷಣಿಕ ಪ್ರಗತಿಯ ಮತ್ತಷ್ಟು ಹೆಚ್ಚು ಗಟ್ಟಿ ಮಾಡ್ಬೇಕಂತ ಹೇಳ್ಬಿಟ್ಟು ವಿನಂತಿ ಮಾಡ್ಕೊಳ್ತಾ, ಈಗ ಹತ್ತನೇ ತರಗತಿ ಬಾಲಕಿಯರು ದಯಮಾಡಿ ಈ ಸ್ವಾತಂತ್ರ್ಯವನ್ನು ಕುರಿತು ಮಾತಾಡಬೇಕು. ನಂತರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ.
कार्यक्रम इस कार्यक्रम इस कार्यक्रम में उपस्थित अतिथिगण, शिक्षकगण और एसडीएमसी अध्यक्ष, उपाध्यक्ष, सदस्य और मेरे प्यारे मित्रों को इस दिन का शुभकामनाएं। आप सभी को नमस्कार। मेरा नाम स्फूर्ति है। आज पंद्रह अगस्त है। इस हम हम उन्नीसवां स्वतंत्रता दिवस मना रहे हैं। सभी को स्वतंत्रता दिवस की हार्दिक शुभकामनाएं। स्वतंत्रता दिवस भारत का एक पर्व है। इस दिन हमें आजादी मिली।
S D M C presidents and members, H M sir, all beloved teachers, parents and my dear friends. My name is Mamta. I wish you all happy Independence Day. Today we are celebrating seventy-ninth Independence Day. We are um, uh, Independence Day is our national festival. On this day, we are living peaceful life. We should be a grateful freedom fighters. We should feel proud to be an Indian. So, uh, the best country in the world, the best and make our country. Thank you one and all.
ಒಂಬತ್ತನೇ ತರಗತಿ ಹಾಗೂ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಸ್ವಾತಂತ್ರ್ಯ ದಿನಾಚರಣೆಯನ್ನು ಕುರಿತು, ಇವತ್ತಿನ ಮಹತ್ವವನ್ನು ಕುರಿತು ಹಾಗೂ ನಮ್ಮ ದೇಶ ಸ್ವಾತಂತ್ರ್ಯ ಸಿಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಕುರಿತು ಮಾತನಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ, ಈಗಾಗಲೇ ಸಮಯ ತುಂಬಾ ಆಗಿದೆ, ನಮಗೂ ಗೊತ್ತಾಗ್ತದೆ. ಆದ್ರೆ ಮುಖ್ಯವಾಗಿರ್ತಕ್ಕಂಥ ಒಂದು ಬಹುಮಾನ ಕಾರ್ಯಕ್ರಮ ಇದೆ. ಬಾಲಕರು ಗಲಾಟೆ ಮಾಡ್ತಾ ಇದ್ದೀರಿ, ಬೇಟ ಬೇಟ ಸಾವಧಾನ್. ಕೇವಲ ಇನ್ನು ಐದು ಐದು ನಿಮಿಷದಲ್ಲಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶುರುವಾಗ್ತವೆ. ನಮ್ಮ uttangi ಗ್ರಾಮ ದಾನಿಗಳ ಒಂದು ಊರು. ನಮ್ಮ ಶಾಲೆಯ ಮೇಲೆ ಅತ್ಯಂತ ಅಭಿಮಾನ ಪೂರ್ವಕವಾಗಿರ್ತಕ್ಕಂಥ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ಗ್ರಾಮಸ್ಥರಿದ್ದಾರೆ. ಅವರೆಲ್ಲರ ಸಹಕಾರ ಮತ್ತು ಗೌರವ ಮತ್ತು ಅಷ್ಟೇ ಅಲ್ಲ, ನಮ್ಮ ಶಾಲೆಯಲ್ಲಿ ಸಂಚಿತ ನಿಧಿಯನ್ನು ಇಟ್ಟಿದ್ದಾರೆ. ಆ ಸಂಚಿತ ನಿಧಿ ಯಾಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು, ಅಂದ್ರೆ ಆ ಶೈಕ್ಷಣಿಕ ವರ್ಷದಲ್ಲಿ ಶೈಕ್ಷಣಿಕವಾಗಿ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಗದು ರೂಪದಲ್ಲಿ ಬಹುಮಾನಗಳನ್ನು ಕೊಡ್ಲಿಕ್ಕೆ ಅನುಕೂಲ ಆಗಲಿ. ಬೇರೆ ಬೇರೆ ಬಹುಮಾನಗಳನ್ನು ಕೊಡ್ಲಿಕ್ಕೆ ಸಾಧ್ಯವಾಗದೆ ಹೋದ್ರೂ ಇದು ಪರ್ಮನೆಂಟ್ ಆಗಿರ್ತಕ್ಕಂಥ ಅಸೆಸೆಟ್. ಹಾಗಾಗಿ ಈ ಸಂಚಿತ ನಿಧಿಯನ್ನಾಗಿರ್ತಕ್ಕಂಥ ಎಲ್ಲರ ಹಣದಿಂದ ಬಂದಿರತಕ್ಕಂಥ ಈ ಬಡ್ಡಿ ಮೊತ್ತವನ್ನ ಇವತ್ತು ನಗದು ಬಹುಮಾನವನ್ನಾಗಿ ಕೊಡ್ತಾ ಇದ್ದೇವೆ. ಹಾಗೇನೆ ದಯಮಾಡಿ ಮಲಗೋಡ್ರು ಮಲಗೋಡು ಸರ್ ಪಡ್ಕೊಳ್ತಾರೆ. ಕವನ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೇನೆ ಉಪಾಧ್ಯಾಯರ ಪರವಾಗಿ, ಎಸ್ ಡಿ ಎಂ ಸಿ ಸರ್ವ ಸದಸ್ಯರ ಪರವಾಗಿ ಅನಂತ ಅನಂತ ಹೃದಯ ಮತ್ತು ಹತ್ತನೇ ತರಗತಿಯಲ್ಲಿ ಟಾಪರ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ, ಬಹುಮಾನ ಕೊಡ್ತಕ್ಕಂಥ ಒಂದು ಆ, ಗೀಳನ್ನು ಇಟ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಶಾಲೆ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಈಗ ಡಿ ಯೋಗೀಶ್ವರ್ ಗೌಡ ಅವರು ಆ, ಎಂಟನೇ ತರಗತಿಯಲ್ಲಿ, ಹಿಂದಿನ ವರ್ಷ ಎಂಟನೇ ತರಗತಿ first prize goes to Bhanupriya, first prize goes to Bhanupriya. Next second prize goes to Sanjana, then third getting Kavya B. ಹಿಂದಿನ ವರ್ಷ ಎಂಟನೇ ತರಗತಿಯಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಹಾಗೇನೆ ಬಹುಮಾನ ವಿತರಣೆ ಮಾಡಿರ್ತಕ್ಕಂಥ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಒಂಬತ್ತು ಒಂಬತ್ತನೇ ತರಗತಿ ಅಂದ್ರೆ ಈ ವರ್ಷ ಒಂಬತ್ತನೇ ತರಗತಿಯಲ್ಲಿ ಸಿ ಮಮತಾ ಪ್ರಥಮ ಸ್ಥಾನ, ಭವ್ಯ ಎಸ್ ಎಂ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹನ್ನೆರಡು ಅಂಕಗಳನ್ನು ಪಡೆದು ತಾಲೂಕಿಗೆ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು ದಯಮಾಡಿ. ಈಗ ಸಿ ಎಸ್ ಗೌರಮ್ಮ ಅವರು ಬಂದು ಈ ನಗದು ಬಹುಮಾನವನ್ನ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯಮಾನ್ಯರ ಆ, ಯಾತದ ಭಾವನಾ ವಿದ್ಯಾರ್ಥಿನಿ ಬಂದಿಲ್ಲ, ಅವರ ತಂದೆ ದಯಮಾಡಿ ಕೊಟ್ರೇಶಪ್ಪ ಅವರು ಆರುನೂರ ಒಂದು ಅಂಕಗಳನ್ನ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಅಂಕಗಳನ್ನು ಪಡೆದುಕೊಂಡು ಶಾಲೆಗೆ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ನೂರ ಇಪ್ಪತ್ನಾಲ್ಕು ಅಂಕಗಳನ್ನ ಸಮಾನವಾಗಿ ವೈ ಭಾವನಾ ಮತ್ತು ಸಿ ಎಸ್ ಗೌರಮ್ಮ ಅವರಿಬ್ಬರು ಕೂಡ ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು, ಹಾಗೇನೆ ಇಂಗ್ಲಿಷ್ ವಿಷಯದಲ್ಲಿ ನೂರಕ್ಕೆ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದಾರೆ, ನೂರಕ್ಕೆ ತೊಂಬತ್ತೆಂಟು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ದಯವಿಟ್ಟು ದಯವಿಟ್ಟು ಎಸ್ ಡಿ ಎಂ ಸಿ ಸದಸ್ಯರು ದಯಮಾಡಿ ಗೌರಮ್ಮ ಮುಂದಕ್ಕೆ ಬನ್ನಿ, ನಗದು ಬಹುಮಾನವನ್ನು ವಿತರಣೆ ಮಾಡಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಬಿ ಕವನ ನೂರು ಅಂಕಗಳು ಚಪ್ಪಾಳೆ ಬರಲಿ, ಜೋಶಿಲ್ಲ ನಿಮಗೆ. ನೂರಕ್ಕೆ ನೂರು ಅಂಕಗಳನ್ನ ಪಡೆದುಕೊಂಡಿರ್ತಕ್ಕಂಥ ಅರ್ಪಿತಾ ಹೊಸೂರ್ ಮತ್ತು ಸಿ ಎಸ್ ಗೌರಮ್ಮ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬರಬೇಕು. ನೂರಕ್ಕೆ ನೂರು ಅಂಕಗಳನ್ನ ಪಡೆದುಕೊಂಡು ಹಿಂದಿನ ವರ್ಷ ಅವರು ನಮ್ಮ ಶಾಲೆಯ ಟಾಪರ್ಸ್ ಆಗಿದ್ದಾರೆ ಸಬ್ಜೆಕ್ಟ್ ವೈಸ್. ದಯಮಾಡಿ ಗುಣಕೋಟಿ ಬಸವರಾಜಪ್ಪ ಸರ್ ಅವರು, ಹಾಗೇನೆ ನಮ್ಮ ಶಾಲೆಯ ಹಿಂದಿ ಮ್ಯಾಪ್ ಅಂತ ಹೇಳಿದ್ರು, ಅವರು ಕೂಡ ನಗದು ಬಹುಮಾನವನ್ನು ಕೊಟ್ಟಿದ್ದಾರೆ. ಶಾರದಾ ಮೇಡಮ್ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಆ ಅರ್ಪಿತಾ ಮತ್ತು ಗೌರಮ್ಮ ಅವರಿಗೆ. ಹಾಗೇನೆ ಗಣಿತ ವಿಷಯದಲ್ಲಿ ನೂರಕ್ಕೆ ತೊಂಬತ್ತೇಳು ಅಂಕಗಳನ್ನು ಪಡೆದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಟಾಪರ್ ಆಗಿ ಹೊಮ್ಮಿದ್ದು C S Gowramma. C S Gowramma ಗಣಿತದಲ್ಲಿ ಟಾಪರ್ ನೂರಕ್ಕೆ ತೊಂಬತ್ತೇಳು. ವರ್ಷ ಒಂಬತ್ತನೇ ತರಗತಿಯಲ್ಲಿ ತೃತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ದಯಮಾಡಿ ಅನೌನ್ಸ್ ಮಾಡಿದಂತೆ ಯೋಗೀಶ್ವರ್ ಗೌಡರು ಹಿಂದಿನ ವರ್ಷ ಟಾಪರ್ಸ್ ಆಗಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಅದೇ same third prize goes to Kavana B. ಹಿಂದಿನ ವರ್ಷ ಚಪ್ಪಾಳೆ ಬರಲಿಲ್ಲ ಮಕ್ಕಳಿಂದ. ಇದುವರೆಗೂ ಚಟುವಟಿಕೆಗಳಲ್ಲಿ ಹಾಗೂ ವಾರ್ಷಿಕ ಪರೀಕ್ಷೆಗಳಲ್ಲಿ ಟಾಪರ್ಸ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಗಿದೆ. ಬಹುಮಾನ ಪ್ರಾಯೋಜಕರಿಗೂ ಹಾಗೂ ಬಹುಮಾನ ವಿತರಣೆ ಮಾಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಬಹುಮಾನ ಸ್ವೀಕಾರ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ವರ್ಣರಂಜಿತವಾಗಿರ್ತಕ್ಕಂಥದ್ದು, ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಸೊ.
ದಿಕ್ಕು ದಿಕ್ಕಲಿ ಭಾವಬಂಧನ, ಹರಿವ ನೀರೆಲ್ಲ ವೇದ ವಾಚನ, ಸುತ್ತ ಗಾಳಿಯಲ್ಲಿ ಶಾಂತಿ ಚಿಂತನ. ಎಲ್ಲ ಧರ್ಮಗಳಿಗೂ ಸ್ಥಾನವಿದೆ.
ಶಾಂತಿಯೇ ಜೀವನ.
We miss all the fun, we miss all the joy, we miss you. We miss all the fun, we miss all the joy, we miss you.